ನಾವು dr soil ಹಾಕಿ ಕಬ್ಬು ಬೆಳೆಸಿರೋದು. ಕಬ್ಬು ಇಳುವರಿಗ ನಂದು ಮೂವತ್ತು ಪರ್ಸೆಂಟಷ್ಟು ಜಾಸ್ತಿ ಆಗಿದೆ. dr soil ಬಳ ಬಳಸಿರೋದ್ರಿಂದ ಉತ್ತಮವಾಗಿ ಭೂಮಿ ಅದು ಹೊಂದಿಸ್ಕೋಬೋದು. ಕೆಮಿಕಲ್ ಹಾಕಿದ್ರೆ ಖರ್ಚು ಜಾಸ್ತಿ ಬೀಳ್ತದೆ. ಒಂದೇ ಮೈ ಮುರಿ ಮಾಡುವಾಗಲೇ ಹತ್ತೆರಡು ಸಾವಿರ ತಗತ್ತದ ಒಂದೇ ಸರ್ಕ. ಕಬ್ಬು ಚೆನ್ನಾಗಿದೆ. ನಮ್ಮ ಹೆಸರು ಕೃಷ್ಣೇಗೌಡ, ನಮ್ಮೂರು ಯಲಾದಳ್ಳಿ. ಇದು ನಾವು dr soil ಹಾಕಿ ಕಬ್ಬು ಬೆಳೆಸಿರೋದು. ಇದು ಯಾವುದೂ ಇದು ಕೆಮಿಕಲ್ ಹಾಕ್ಲಿಲ್ಲ ನಾವು. ನಾವು dr soil ಬೆಳೆಸ್ಕೊಂಡು ಒಳ್ಳೆ ಆಹಾರ ಮಾಡ್ಕೊಂಡು ತಯಾರು ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇದು ಮಾಡಿದ್ದೇನೆ. ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು. ಕೆಮಿಕಲ್ ಹಾಕಿದ್ರೆ ಖರ್ಚು ಜಾಸ್ತಿ ಬೀಳ್ತದೆ. ಒಂದೇ ಮೈ ಮುರಿ ಮಾಡುವಾಗಲೇ ಹತ್ತೆರಡು ಸಾವಿರ ತಗತ್ತದ ಒಂದೇ ಸರ್ಕ. ಆಗಿನಿಂದ ಮಾಡಬೇಕಾದ್ರೆ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ನಲವ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಖರ್ಚು ತಕೊಂಡ್ಬಿಡ್ತದೆ ಕೆಮಿಕಲ್ಗೆ. ಈಗ ಏನಾಯ್ತದೆ ಇದ್ರೆ ಇದು dr soil ಮಾಡೋದ್ರಿಂದ ಅದಕ್ಕೆ ತಕ್ಕಂತೆ ಕೆಮಿಕಲ್ ಅದಕ್ಕೆ ತಕ್ಕಂತೆ ಈಗ ಜೋಗಿಗೌಡ್ರು ಹೇಳ್ದಂಗೆ ಅದಕ್ಕೆ ತಕ್ಕಂತೆ ಹದವಾಗಿ ಇಟ್ಕೊಂಡ್ ಮಾಡಬೇಕು. ಇಲ್ಲಿ ಯಾವುದು ಕೀಟಾಣು ಔಷಧಿಗಳು ಹೊಡಿಬಾರ್ದು, ಆಳ ಯಾವರನ್ನೇ ಇಟ್ಕೊಂಡ್ ಮಾಡಬೇಕು. ಆಳುಗಳು ಕೀಟ ಹೊಡೆದು ಬಿಟ್ರೆ ಕೀಟಾಣು ಔಷಧಿ ಹೊಡೆದ್ರೆ ನಿಮ್ಮದು ನಮ್ಮದು ಜೀವಾಣುಗಳು ಸತ್ತೋಗ್ಬಿಡ್ತದೆ ಅಂತ ಫಸ್ಟ್ ಹೇಳಿದ್ದಾರೆ ಅವರು, ಯಾರು ಜೋಗಿಗೌಡರು. ಅದಕ್ಕೆ ಜೀವಾಣುಗಳು ಸತ್ತೋಗ್ಬಿಟ್ಟಾಗ ನಾವು ಮಾಡಿ ಏನು ಪ್ರಯೋಜನ ಇಲ್ಲ ನೀವು ಅಂತ ಹೇಳಿದ್ರಲ್ಲ, ಅದಕ್ಕೆ ಎಲ್ಲ ಹಾಳಾಕಂದೆ ಸತ್ಯ ಎಲ್ಲ ತೆಗಿಸಿ ಅದೇ ಗೊಬ್ಬರ ಅಲ್ಲೇ ಹಾಕಿಸಿದ್ದೇನೆ ಕೆಳಕ್ಕೆ. ಅದಕ್ಕೆ ನಮ್ಮದು sugarcane ಒಂದು ಮೂವತ್ತು ಲೀಟ್ರು ಬಳಸಿದ್ದೀನಿ, ಒಂದು ತರಿ ಒಂದೆರಡು ಮೈ ಮಾಡಿದ್ದೀನಿ. ಕಬ್ಬು ಚೆನ್ನಾಗಿದೆ. ಕಬ್ಬು ಇಳುವರಿಗ ನಂದು ಮೂವತ್ತು ಪರ್ಸೆಂಟಷ್ಟು ಜಾಸ್ತಿ ಆಗಿದೆ. ಈಗ ಬ್ಯಾರಿಯರ್ ಕಬ್ಬಿಗೆ ಹೋಲ್ಸ್ಕೊಂಡ್ರೆ ನಂದು ಮೂವತ್ತು ನಲ್ವತ್ತು ಪರ್ಸೆಂಟೇಜ್ ಜಾಸ್ತಿ ಬರ್ತದೆ. ಯಾವುದು ರೋಗಗಳು ನನ್ನ ಗದ್ದೆಗೆ ಟಚ್ ಇಲ್ಲ. dr soil ಬಳ ಬಳಸಿರೋದ್ರಿಂದ ಉತ್ತಮವಾಗಿ ಭೂಮಿ ಅದು ಹೊಂದಿಸ್ಕೋಬೋದು, ಉತ್ತಮವಾಗಿದೆ.